ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಇಲ್ಲಿ ನಿನ್ನೆ ಇಲ್ಲಿ ತನಕ ಇತ್ತಲ್ಲ ನೀರು, ನಿಮಗೆ ನಾನು ನಿನ್ನೆ ತೋರಿಸಿದ್ದೆ, ಇಲ್ಲಿ ತನಕ ಇತ್ತಲ್ಲ, ಇವತ್ತು ತುಂಬ ಇಳಿದಿದೆ ನೋಡಿ, ಕೆಳಗೆ ಹೋಗಿದೆ. ಇನ್ನು ಒಂದು ಎರಡು ಒಳ್ಳೆ ಮಳೆ ಬಂದರೆ ಕೆಸರೆಲ್ಲ ತೊಳೆದು ಹೋದರೆ ತುಂಬ ಒಳ್ಳೆಯದು. ಹೋಗುವ ದಾರಿಯೆಲ್ಲ ನೋಡಿ, ಹೋಗುವ ದಾರಿಯೆಲ್ಲ ಅಷ್ಟೊಂದು ಒಳ್ಳೆಯದಿಲ್ಲ ನೋಡಿ. ನಡ್ಕೊಂಡು ಹೋಗುವ ದಾರಿಯೆಲ್ಲ ಎಲ್ಲ ಕೆಸರು ಕೆಸರಿದೆ. ಒಂದು ಎರಡು ಒಳ್ಳೆ ಮಳೆ ಬಂದರೆ ಕೆಸರೆಲ್ಲ ತೊಳೆದು ಹೋಗುತ್ತೆ, ಆಮೇಲೆ ನಡ್ಕೊಂಡು ಹೋಗಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಇವಾಗ ಆಗುದಿಲ್ಲ, ಜಾರ್ತದೆ ನೋಡಿ. ಮೋಡ ಆಗಿದೆ, ನೆಕ್ಸ್ಟ್ ಮಳೆಗೆ ರೆಡಿಯಾಗಿದೆ ಮೋಡ. ಕೋಳಿಗಳೆಲ್ಲ ನೋಡಿ, ಸ್ವಲ್ಪ ಮಳೆ ಬಿಟ್ಟಿದ್ದಲ್ಲ, ಸ್ಟಾರ್ಟ್ ಆಯಿತು ಹೋಗಲಿಕ್ಕೆ. ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ, ಒಂದೆರಡು ಮೂರು ಚಪಾತಿ ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕದು. ಮತ್ತು ಇದು ಎಗ್ ಬುರ್ಜಿ. ಇದನ್ನು ತಿಂದು ಆಮೇಲೆ ಸಿಗ್ತೇನೆ ನಿಮ್ಮ ಜೊತೆ.
ಈಗ ಸಿಕ್ಕಿದ್ದು ಇದು ಫ್ರೆಶ್ ಮೀನು, ಈಗ ಬಲೆಯಿಂದ ತೆಗೆದುಕೊಂಡು ಬಂದದಷ್ಟೇ ಅವರು. ನೋಡಿ, ಎರಡು ಮೀನು ಸಿಕ್ಕಿದೆ. ಎಷ್ಟು ದೊಡ್ಡದುಂಟು ನೋಡಿ ಈ ಮೀನು, ನೋಡಿ ತುಂಬ ದೊಡ್ಡದಿದೆ. ಬಲೆಗೆ ಬಿದ್ದದ್ದು ಆಯಿತಾ ಈ ಮೀನು. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕದು, ಅದು ಗೌರ್ಮೆಂಟ್ ಕಾಣಬೇಕು.
ಮೀನು ಫ್ರೈ ಆಗ್ತಾ ಉಂಟು ಮಧ್ಯಾಹ್ನ ಊಟಕ್ಕೆ. ಎಲ್ಲ ಮಿಕ್ಸ್ ಮೀನು, ನದಿ ಮೀನು.
ಈ ಗಿಡದಲ್ಲಿ ನೋಡು ಮೊಗ್ಗಾಗಿದೆ. ಇದು ಮಳೆಗಾಲದಲ್ಲಿ ಮಾತ್ರ ಆಗುದು ಆಯಿತಾ, ಇಲ್ಲದಿದ್ದರೆ ಆಗುದಿಲ್ಲ. ಎಲ್ಲ ಗಿಡ ನನ್ನದು ಸತ್ತೋಯಿತು, ಇದೊಂದು ಗಿಡ ಮಾತ್ರ ಉಳಿದಿದೆ ನೋಡಿ ಮೊಗ್ಗುಗಳು. ಬಲೆಯನ್ನು ನೋಡಲಿಕ್ಕೆ ಹೋಗ್ತಾ ಇದ್ದಾರೆ ಹಸ್ಬೆಂಡ್, ಮೀನು ಬಿದ್ದಿದ ಅಂತೇಳಿ ನೋಡಲಿಕ್ಕೆ. ಎಂತ ಬಿದ್ದಿದೆ ಅಂತೇಳಿ ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೆ. ನೋಡಿ ಇಲ್ಲಿ ನೋಡಿ, ನೀರು ಬೆಳಿಗ್ಗೆ ಇಲ್ಲಿ ಇರಲೇ ಇಲ್ಲ, ಈಗ ನೋಡಿ ಎಷ್ಟು ತುಂಬಿದೆ. ಹೋಗುವ ದಾರಿ, ಗಾಡಿಯೆಲ್ಲ ಕೊಂಡೋಗ್ಲಿಕ್ಕೆ ಆಗುದಿಲ್ಲ.
ಮೀನು ಇದೆಯಾ ಅಂತ ನೋಡ್ತಾ ಇದ್ದಾರೆ ನೋಡಿ, ಎಂತ ಇಲ್ಲ ಕಾಣಬೇಕು. ಸ್ವಲ್ಪ ಆಗ ನೋಡಿದಷ್ಟೇ, ಜಾಸ್ತಿ ಟೈಮ್ ಏನಾಗಲಿಲ್ಲ, ಒಂದು ಟೂ ಅವರ್ ಆಗಿದೆ ಏನಷ್ಟೇ. ಈಗ ರಿಟರ್ನ್ ಹೋದರು ನೋಡಲಿಕ್ಕೆ. ಅದು ಮತ್ತು ಕೆಲವೊಂದು ಮೀನು ಸತ್ತರೆ ಅದು ಒಳ್ಳೆಯದಾಗೋದಿಲ್ಲ ಅಂತ ಹೇಳಿ ಗಡಿ ಗಡಿಗೆ ಹೋಗಿ ನೋಡಿದವರು. ನೋಡಿ ಏನು ಸಿಗಲಿಲ್ಲ, ರಿಟರ್ನ್ ಬಂದರು. ಒಂದು ಮಾವಿನಕಾಯಿ ತಿನ್ನುವ ಅಂತಲೇ ಆಯಿತು. ಹಾಗೆ ಕಟ್ಟು ಮಾಡಿ ಉಪ್ಪು ಖಾರ ಹಾಕಿ ಸಂಜೆ ಹೊತ್ತು ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಸ್ವಲ್ಪ ಹಣ್ಣಾಗಿದೆ ಇದು ಮಾವಿನಕಾಯಿ, ಹಾಗೆ ಒಳ್ಳೆ ಆಗ್ತದೆ.
ಸಂಜೆ ಸ್ಕೂಲಿಂದ ಮಗ ಬರುವ ಟೈಮ್ ಆಯಿತು. ಹಾಗಾಗಿ ಸಂಜೆ ಟೀಗೆ ಏನಾದರೂ ಬೇಕಲ್ಲ ಬಂದ ಕೂಡಲೇ, ಹಾಗೆ ನಾನಿಲ್ಲಿ ಮ್ಯಾಗಿಯನ್ನು ಮಾಡ್ತಾ ಇದ್ದೇನೆ. ನೀರು ನೀರಿದ್ದರೆ ತುಂಬ ಇಷ್ಟ ಅವನಿಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ನೀರು ಮಾಡ್ತಾ ಇದ್ದೇನೆ. ಸಂಜೆಯ ಮೋಡ ಆಯಿತು ನೋಡಿ. ಮಕ್ಕಳು ಶಾಲೆಯಿಂದ ಬರುವ ಟೈಮಿಗೆ ಕರೆಕ್ಟಾಗಿ ಮಳೆ ಬರ್ತದೆ. ಮತ್ತೊಂದು ಬೆಳಿಗ್ಗೆ ಮಾರ್ನಿಂಗ್ ಶಾಲೆಗೆ ಹೋಗುವ ಟೈಮಲ್ಲಿ. ಹತ್ರ ಒಂದು ವಿಷಯ ನಾನು ಶೇರ್ ಮಾಡೋದು ಮರೆತು ಬಿಟ್ಟೆ. ಮೊನ್ನೆ ತುಂಬ ದಿವಸದಿಂದ ಹೇಳಬೇಕಂತ ಹೇಳಬೇಕಂತ ಅನಿಸ್ತಾ ಇದ್ದೆ, ಆದರೆ ಹೇಳಲಿಕ್ಕೆ ಅದು ಮತ್ತೆ ಮರ್ತೇ ಹೋಗ್ತಾ ಇತ್ತು. ನಮಗೀಗ ನಮ್ಮ ಅಕೌಂಟಿನಲ್ಲಿ ಅಂದರೆ ಇದು ಯೂಟ್ಯೂಬ್ ಅಕೌಂಟ್ ಇದೆ ಅಲ್ಲ, ಅದರಲ್ಲಿ ಈಗ ನಮಗೆ ನನ್ನ ಚಾನೆಲ್ನ ಹೆಸರು ಓಪನ್ ಮಾಡುವಾಗ Madi villege vlogs ಅಂತೇಳಿ ಓಪನ್ ಮಾಡುವಾಗ ಮೊದಲು ಎಷ್ಟು ವ್ಯೂಸ್ ಎಲ್ಲ ಬೀಳ್ತಾ ಇತ್ತು ಅದು ಮಾತ್ರ ಇರ್ತಿತ್ತು, ಮತ್ತು ಬೇರೆ ಎಂತ ಇರ್ತಿರ್ಲಿಲ್ಲ. ಇವಾಗ ಹಾಗೆ ಅಲ್ಲ, ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಯಾರೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇದ್ದಾರೆ, ಎಲ್ಲ ಅಲ್ಲಿಂದ ಮೇಲಿಂದ ಲಿಸ್ಟ್ ಬೀಳ್ತದೆ, ಸಿ ಸಬ್ಸ್ಕ್ರೈಬರ್ ಅಂತೇಳಿ ಬೀಳ್ತದೆ. ನಾನು ಅದು ನಿಮಗೆ ನಾಳೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನನಗೆ ಈಗ ಈಗ ಶೂಟ್ ಮಾಡುವಾಗ ತೋರಿಸ್ಲಿಕ್ಕೆ ಆಗುದಿಲ್ಲ, ಅದು ಬೇರೆಯವರ ಅಕೌಂಟಲ್ಲಿ ಗೊತ್ತು ಸಿಗುದಿಲ್ಲ, ನನ್ನ ಅಕೌಂಟಲ್ಲಿ ಮಾತ್ರ, ಅಂದರೆ ಚಾನೆಲ್ ಇದ್ದವರ ಅಕೌಂಟಲ್ಲಿ ಮಾತ್ರ ಅದು ಸಿಗುದು. ಈಗ ಸ್ವಲ್ಪ ಸಮಯ ಆಯಿತು, ಒನ್ ಮಂತ್ ಜಾಸ್ತಿ ಆಯಿತಾ ಅಂತ ಆ ಥರ ನಮಗೆ ಸಿಗುವುದು. ಒಂದು ಖುಷಿ, ಯಾಕೆಂದರೆ ಎಷ್ಟು ಮಂದಿ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ನಾನು ನೋಡ್ತಾ ಇರ್ತೇನೆ ಡೈಲಿ, ಮತ್ತು ಯಾರೆಲ್ಲ ನೋಡ್ತಾರಂತೇಳಿ ಅದು ಕೂಡ ನೋಡ್ತಾ ಇರ್ತೇನೆ. ಅದೊಂದು ಸ್ವಲ್ಪ ಒಳ್ಳೆಯದಾಯಿತು ನೋಡಲಿಕ್ಕೆ.
ಲಾಸ್ಟ್ ಕೊಯ್ಯುವುದು ಮಾವಿನಕಾಯಿ ಇನ್ನಿಲ್ಲ ಮರದಲ್ಲಿ, ಮರ ಎಲ್ಲ ಖಾಲಿಯಾಗಿದೆ ಆಯಿತಾ. ಹಾಗಾಗಿ ಲಾಸ್ಟ್ ಇದು ಕೊಯ್ಯುವುದು. ಒಂದು ಸ್ವಲ್ಪ ನಾಲ್ಕಿತ್ತು, ಅದನ್ನು ತೆಗೆದು ಉಪ್ಪಿನಕಾಯಿ ಹಾಕುವ ಅಂತೇಳಿ ಎಲ್ಲರೂ ಸೇರಿ ಕೊಯ್ತಾ ಇದ್ದಾರೆ ಮಾವಿನಕಾಯಿ. ಅದು ಕಾಯಿಲ್ಲ, ಲೈಟಾಗಿ ಸ್ವಲ್ಪ ಹಣ್ಣಾಗಿದೆ ನೋಡಿ, ಇಷ್ಟು ಸಿಕ್. ಆಗ ಬಲೆಗೆ ಹೋಗಿ ಏನು ಸಿಗಲಿಲ್ಲ ಅಲ್ವಾ, ಈಗ ಮಾವಿನಕಾಯಿ ಕೊಯ್ಯುವ ಮೊದಲು ಹೋಗಿದ್ರು ನೋಡಲಿಕ್ಕೆ, ಆಗ ಸಿಕ್ಕಿದ ಮೀನು. ಜಸ್ಟ್ ಫೈವ್ ಮಿನಿಟ್ಸ್ ಆಯಿತಷ್ಟೇ ನೋಡಿ, ಜೀವನೇ ಇದೆ ಅದು. ದೊಡ್ಡ ಮೀನು ಸಿಕ್ಕಿತು. ದೊಡ್ಡ ಅಂದರೆ ತುಂಬ ದೊಡ್ಡದಲ್ಲ, ಸ್ವಲ್ಪ ನೋಡಿ ಜೀವ ಇದೆ.
ಇವತ್ತು ಹಲಸಿನಕಾಯಿ ಪದಾರ್ಥ ಮಾಡುವ ಅಂತ ಎನಿಸಿದ್ದೇವೆ. ನೋಡಿ, ಅತ್ತೆ ಕಟ್ಟು ಮಾಡ್ತಾ ಇದ್ದಾರೆ. ಕಾಯಿ ಇದು ಹಣ್ಣು ಅಲ್ಲ, ಕಾಯಿ ಅಲ್ಲ, ಆ ಥರ ಸ್ವಲ್ಪ ಸ್ವೀಟ್ ಉಂಟು, ತುಂಬ ಸ್ವೀಟ್ ಇಲ್ಲ, ಸ್ವಲ್ಪ. ನಾನು ಇದರ ರೆಸಿಪಿ ಆದರೆ ತೆಗಿತೇನೆ, ಇಲ್ಲದಿದ್ದರೆ ಇಲ್ಲ. ಮೇಲಿಂದ ಮೇಲಿಗೆ ನಿಮಗೆ ಶೂಟ್ ಮಾಡಿ ತೋರಿಸ್ತೇನೆ. ಮತ್ತು ನೆಕ್ಸ್ಟ್ ಸಲ ಮಾಡುವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನೋಡಿ, ಇಷ್ಟು ಕ್ಲೀನ್ ಮಾಡಿ ಆಯಿತು. ಇನ್ನೂ ಉಂಟು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ. ನೋಡಿ, ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿದೆ ನಾನು. ನೋಡಿ, ಅದು ಅಕ್ಕಿ ಉಂಟಲ್ಲ, ಅಕ್ಕಿ ಸ್ವಲ್ಪ ಹುರಿದು ತಗೊಂಡಿದ್ದೇನೆ. ಮತ್ತು ನೀರುಳ್ಳಿಯನ್ನೆಲ್ಲ ನಾನು ಬೆಂಕಿಗೆ ಹಾಕಿದ್ದೇನೆ. ಬೆಂಕಿಗೆ ಹಾಕಿದರೆ ಅದರ ಪರಿಮಳ ಸ್ವಲ್ಪ ಚೇಂಜ್ ಆಗಿ ತುಂಬ ಒಳ್ಳೆ ಆಗ್ತದೆ ಪದಾರ್ಥಕ್ಕೆ ಕೂಡ. ನೋಡಿ, ಇಡೀ ಇದನ್ನು ಹಾಕಬೇಕು. ಮಸಾಲೆ ಇಲ್ಲಿ ರೆಡಿ ಆಯಿತು. ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಈಗ ಬೇಯಲಿಕ್ಕೆ ಇಟ್ಟಿದ್ದೇವೆ ನಾವು, ಅದಕ್ಕೆ ಇದು ಕೂಡ ಹಾಕಿ ಆಯಿತು. ನೋಡಿ, ಈ ರೀತಿ ಆಗಿದೆ. ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ. ಊಟಕ್ಕಂತ ಅಲ್ಲ, ಚಹಾ ಟೀ ಕುಡಿಯುವ ಟೈಮಲ್ಲಿ ಈವ್ನಿಂಗ್ ಎಲ್ಲ ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಮುಂಚೆಲ್ಲ ನಾವು ತಿಂತಾಯಿದ್ವಿ. ನೋಡಿ, ಸ್ವಲ್ಪ ಟೇಸ್ಟ್ ಮಾಡುವ ಅಂತೇಳಿ ನಾನು ತಗೊಂಡಿದ್ದೇನೆ. ಇದು ನೋಡಿ, ಅದರ ಇದು ಉಂಟಲ್ಲ ಹೊರಗಿನದ ಇದು, ಅದು ಸ್ವಲ್ಪ ತೆಗೆದಿಟ್ಟಿದ್ದೇನೆ. ಅದು ಹೀಗೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪೌಡರೆಲ್ಲ ಹಾಕಿ ಸ್ವಲ್ಪ ಇದು ನೀರಲ್ಲಿ ಇಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ತೆಗೆದು ಅದನ್ನು ಸೋಸಿ ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಗ ಅದಕ್ಕೆ ಉಪ್ಪು ಎಲ್ಲ ಕರೆಕ್ಟಾಗಿ ಇದಾಗ್ತದೆ. ನೋಡಿ, ಫ್ರೈ ಮಾಡಿ ಆಯಿತು. ಈ ರೀತಿ ಆಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳ್ಳೆ ಆಗ್ತದೆ ಸಂಜೆ ಟೀ ಟೈಮಿಗೆಲ್ಲ. ಅಂಗಡಿಯಲ್ಲೆಲ್ಲ ಇದಕ್ಕೆ ತುಂಬ ರೇಟ್ ಹಲಸಿನಕಾಯಿ ಇದಕ್ಕೆ ಒಂದು ಸೆವೆಂಟಿ ಏಯ್ಟಿ ಇರ್ತದೆ ಒಂದು ಚಿಕ್ಕ ಪ್ಯಾಕೆಟಿಗೆ. ಹಲಸಿನಕಾಯಿದು ಇದ್ದರೆ ನಮಗೆ ಮನೆಯಲ್ಲಿ ಮಾಡಿದರೆ ಒಳ್ಳೆಯದು.